Thank you. ಒಂದ್ಸರಿ ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ಈ ಇಳಿಯ ವಯಸ್ಸಲ್ಲೂ ಕೂಡ ಇಷ್ಟು ಎನರ್ಜಿ, ನಿಜವಾಗಿ ರಂಗಭೂಮಿ ಕಲಾವಿದರಿಗಿರುವಂತ ತಾಕತ್ತು ಗತ್ತು ಮತ್ ಯಾರಿಗೂ ಬರಂಗಿಲ್ರಮ್ಮ. ನಿಜವಾಗಿ ರಂಗಭೂಮಿಯಿಂದ ಬಂದಿರತಕ್ಕಂಥವ್ರು ಯಾವತ್ತು ಅಸ್ತ್ರಗಳು.
ನೀನ್ ಏನೇ ಹೇಳಕಂದ, 61 ವರ್ಷ ವಯಸ್ಸಲ್ಲಿ ನೀ ಅಂದಂಗೆ ಇಷ್ಟು ಎನರ್ಜಿ ಬರ್ಬೇಕು ಅಂದ್ರೆ ಈ ತಾಯಿ ತಂದೆ ಸುರಗುರು ಮಕ್ಕಳು ಇವ್ರು ನೋಡ್ತಾ ಇದ್ರೆ, ನೀವು ನೋಡ್ತಾ ಇದ್ರೆ ಕುಣಿಬೇಕು ಅನ್ಸ ಆಸೆ ಬರುತ್ತೆ.
ನಿಜವಾಗಿ ಅಭಿಮಾನಿಗಳ ದೇವರ ಆಶೀರ್ವಾದ.
ಮಗ ಅಂತಾನೆ, ಅಮ್ಮ ಸಾಕ್ ಸುಮ್ನೆ ಬಿಟ್ಬಿಡಮ್ಮ, ಯಾಕಮ್ಮ ಇವೆಲ್ಲ ಅಂತಾನೆ. ಆದ್ರೂ ನನ್ ಮಗನಿಗೆ ಹೇಳ್ತೀನಿ, ನನ್ ಜೀವ ಇರೋವರೆಗೂ ನನ್ ಜೀವ ರಂಗಭೂಮಿಲೇ ಹೋಗ್ಲಿ, ನಾನ್ ಖಂಡಿತ ನಾನ್ ಬಿಡಲ್ಲ ಇದನ್ನ ಅಂತ ಹೇಳಿ ನಾನು ಆಟ ಮಾಡ್ತಾ ಇದ್ದೀನಿ.
ಹಾ, ಸೂಪರ್. ನಿಜವಾಗಿ ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ರೀ ಅಣ್ಣ, ಈ ದೇಹಕ್ಕೆ ವಯಸ್ಸಕ್ಕೈತಿ ವಿನಃ ಕಲೆ ಯಾವತ್ತೂ ವಯಸ್ಸಾಗಂಗಿಲ್ಲ.
ಖಂಡಿತ ಖಂಡಿತ,
ನಿಜವಾಗಿ ರೀ, ಕಲಾವಿದರಂದ್ರೆ ಹೆಂಗಂದ್ರ ನಿಜವಾಗಿ ರಂಗಭೂಮಿಯಿಂದ ಬಂದಿರತಕ್ಕಂತ ಯಾವತ್ತು ಗಂಡು ಕಲೆ. ಅದು ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿ ಅಂದ್ರೆ ಗಂಡು ಕಲೆ. ಇವತ್ತಿಗೂ ಕೂಡ ನಮ್ಮ ಬನಶಂಕರಿ ಜಾತ್ರೆ ಒಳಗ ಸುಮಾರು 15ರಿಂದ 20-30 ನಾಟಕ ಕಂಪನಿಗಳು ಸತತ 2 ತಿಂಗಳು ನಡೀತಾವ ಅಂದ್ರೆ ವಿಚಾರ ಮಾಡ್ರಿ, ಒಂದು ಪಿಕ್ಚರ್ ನಡೆಯಂಗಿಲ್ಲ. 20ರಿಂದ 30 ನಾಟಕ ಕಂಪನಿ ನಡೀತಾವ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ತಾಕತ್ತು ಇದು ಕರ್ನಾಟಕಕ್ಕೆ ಗೊತ್ತು.
ಹೌದು ಹೌದು, ಸತ್ಯ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ.
ಮಸ್ತ್ ಮಜಾ ಮಾಡು, ಶಿಸ್ತು ಪ್ರೀತಿ ಮಾಡು ಅಂತ ಬನಶಂಕರಿ ಜಾತ್ರೆಯಲ್ಲಿ ನಾನು ಒಂದು ತಿಂಗಳು ನಯನ ಕಾಮಿಡಿ ಆರ್ಟಿಸ್ಟ್ ಇಬ್ರು ಒಂದು ತಿಂಗಳಲ್ಲಿ ಪಾತ್ರ ಮಾಡಿದೆ ಜಾತ್ರೆಯಲ್ಲಿ. ಬಹಳ ಖುಷಿ ಅನ್ಸುತ್ತೆ.
ಚೈತನ್ಯ ಗುರುಡೆಯವರು ಕೂಡ ಕಲಾಕಾಣಿಕೆ ಕೊಟ್ಟಾರೆ ಈ ಒಂದು ಗೀತೆಗೆ ಅಂತ ಹೇಳ್ತಾ thank you.
ಎಲ್ಲರೂ ಜೋರಾಗಿ ಈಗ ನಿದ್ದೆ ಮಾಡ್ತಿರ್ತೀರಾ, ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು, ಖುಷಿ ಆಗುತ್ತೆ, ಆರೋಗ್ಯ ಬರುತ್ತೆ.
ನಿಜವಾಗಿ ಅಮ್ಮ ಹೇಳ್ದಂಗ ನಿದ್ದೆ ಮಾಡ್ತಿರ್ತಾರೆ ಮಕ್ಳಿದ್ದಾರೆ, ಯಾಕೆ ಸಾಕ ಚಪ್ಪಾಳೆ ಹೊಡಿ.
ಆರೋಗ್ಯನೂ ಬರುತ್ತೆ, ಆರೋಗ್ಯ ಮುಖ್ಯ.
ಓಕೆ,
ನೋಡಿ, ನಾ ಇಷ್ಟು 61 ವರ್ಷದಲ್ಲಿ ಹಿಂಗಿದೀನಿ ಅಂದ್ರೆ ಚಪ್ಪಾಳೆ, ಹಾಡೋದು, ಕುಣಿಯೋದು, ನಾಲ್ಕು ಜನನ ಯಾವನು ನಗ್ಸ್ತಾ ಇರ್ತಾನೋ ಅವನೆಲ್ಲೋದ್ರೂ ಅವನಿಗೆ ಭಗವಂತ ಜೊತೆಲಿ ಇರ್ತಾನೆ.
ಹೌದು, ಸೂಪರ್.
ಯಾರು ಅಕ್ಕಪಕ್ಕದಲ್ಲಿ ಇದ್ದವ್ರನ್ನ ನೋವು ಕೊಡ್ತಾರೋ ಅವ್ರಿಗೆಲ್ಲೂ ಜೊತೆಲಿ ದೇವ್ರು ಇರೋದೇ ಇಲ್ಲ. ಅದರಿಂದ ನಮ್ಗೆ ಕೆಟ್ಟದಾದ್ರೂ ನಾವ್ ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಬಾರ್ದು, ಒಳ್ಳೇದನ್ನ ಮಾಡ್ಬೇಕು, ಒಳ್ಳೇದನ್ನ ಮಾತಾಡ್ಬೇಕು ಅಂತ ಹೇಳ್ತಾ ನಾಳೆ ನನ್ನ ನಾಟಕ ಇರೋದ್ರಿಂದ ನಾನು ಹೊರಡ್ತಾ ಇದ್ದೀನಿ. ಏನು ಅನ್ಯತೆ ಭಾವಿಸ್ಬೇಡಿ. ನಾಳೆ 3:30 6:30ಕ್ಕೆ ನನ್ನ ನಾಟಕ, ಅದು ತುಂಬಾ ಚೆನ್ನಾಗಿದೆ. ಎಲ್ಲ ಧಾರಾವಾಹಿ ಕಲಾವಿದರು, ಚಿತ್ರನಟರನ್ನ ಕರೆಸ್ತಾ ಇದ್ದೀನಿ. ಟಿಕೆಟ್ ಶೋ ಇದೆ, 200 ರೂಪಾಯಿ. ಆ ಬಂದಂತ ಹಣ ಅನಾಥಾಶ್ರಮ ಕಟ್ತಾ ಇರೋದ್ರಿಂದ ಪುನೀತ್ ರಾಜ್ಕುಮಾರ್ ಅವ್ರು ನಮ್ಮ ತಾಯಿ ಹೆಸರಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಎಲ್ಲ ಜೋರಾಗಿ ಬನ್ನಿ, ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ನಾನು ಹೊರಡ್ತಾ ಇದ್ದೀನಿ.
ಹೌದು, ಸೂಪರ್. ಬರ್ಲಿ ಅಣ್ಣ, ಜೋರ ಚಪ್ಪಾಳೆ ಬರ್ಲಿ ನಿಜವಾಗಿ.
ನಿಮ್ಮ ಆಶೀರ್ವಾದ ಯಾವಾಗ್ಲೂ ಹೀಗೆ ಇರ್ಲಿ. ರಂಗಭೂಮಿ ಕಲಾವಿದೆ, ಜೀವಂತ ಕಲಾವಿದೆ, ಅದರಲ್ಲೂ ಅದ್ಭುತ ಕಲಾವಿದರು ಇವತ್ತು ಬಂದಿದ್ದಾರೆ. ಹಬ್ಬ ನಾನು ನೋಡ್ತಾ ಇದ್ರೆ ಮರಕ್ಕೆ ಮರ ದೊಡ್ಡದು ಅಂತಾರೆ. ಇದು ಸಮುದ್ರ ಇದ್ದಾಗೆ ಕಲೆ. ಒಂದು ಬೊಕ್ಸೆ ನೀರ್ ತಗೊಂಡ್ ಕುಡಿದ್ರು ಕಡಿಮೆ ಆಗಲ್ಲ ಅಂತ ಅದ್ಭುತ ಮಕ್ಕಳು ಇವತ್ತು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಕೀರ್ತಿ ಯಶಸ್ಸು ಅವರಿಗೆ ಬರ್ಲಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ನನ್ನ ನಮನವನ್ನು ಸಲ್ಲಿಸಿ ನಾನು ಹೊರಡ್ತಾ ಇದ್ದೀನಿ. ಜೈ ಹಿಂದ್.
Thank you, ಧನ್ಯವಾದಗಳಮ್ಮ. ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಕಲಾವಿದರ ಮೇಲೆ ಇರ್ಲಿ, ಹಿರಿಯರ ಆಶೀರ್ವಾದ ಸದಾ ಇರ್ಲಿ. ನಿಮ್ಮ ನಾಟಕ 100 ದಿನಗಳ ಪ್ರಯೋಗ ಯಶಸ್ವಿ ಆಗಲಿ. ನಮ್ಮ ಕಲಾವಿದರ ಸಹಕಾರ ನಿಮ್ಮೆಲ್ಲರಿಗೂ ಇರುತ್ತೆ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಮುಂದಿನ ಗೀತೆ ತಂಡದ ಗಾಯಕರು ಮತ್ತು ಮಾಲಕರು ವೀರು ಜಮಖಂಡಿ ಅವರ ಸಾರಿ ಮೀರಾ ಮೆಲೋಡಿಸ್ ಅವರ ಕಂಠಸಿರಿ.
ಓಕೆ, ಧನ್ಯವಾದಗಳು ಸರ್. ಚೇರ್ ಕೊಡ್ರಿ ಸರ್, ಕಮಿಟಿ ಒಂಚೂರು ನಮ್ಮ ಕಲಾವಿದರ ಚೇರ್ ಕೊಡ್ರಿ. ಹಾಗೆ ಲೈಟ್ ಆಫ್.
ಈಗ ನೃತ್ಯನ ತರ್ತಾರೆ ನಮ್ಮ DKD ಜ್ಯೋತಿ ಅವರು, ಅದ್ಭುತವಾದ ನೃತ್ಯಗಾರ್ತಿ. ಮೋಡ ಗೊಂಬೆ.